ರೀ, ಇವತ್ತು ಬೇಗ ಬನ್ನಿ, ಹಂಗೇನೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಹೆಂಗ?
ಸರಿ ಕಣೆ, ಆಯ್ತು, ಬರ್ತೀನಿ, ಹೋಗೋಣ. ಅಲ್ಲ ಕಣೆ, ವರ್ಷ ಎಲ್ಲ ಏಟ್ ಹಿಂಸೆ ಕೊಡ್ತೀರಾ, ಬಾಯಿಗೆ ಬಂದಂಗೆ ಬೈತೀರ, ಹಂಗೆ ಹಿಂಗೆ ಅಂತೀರ, ನೋಡಿದ್ರೆ ಕಾಲ್ ಬೇಕಾದ್ರೂ ಎಳಿತೀರ, ಸಿಕ್ಕಿರ ಒಡೆದು ಹೊಡಿತೀರ. ಇವತ್ತು ಒಂದಿನ ಮಾತ್ರ ಕಾಲಿಗೆ ಬಿದ್ದು ಆಶೀರ್ವಾದ ತಕೊಂತೀರ. ಇದ್ಯಾವ ಸೀಮೆ ನ್ಯಾಯನೋ? ವರ್ಷ ಎಲ್ಲ ಬೈಯೋದು, ಒಂದಿನ ಕಾಲು ಹಿಡ್ಕೊಂಬದ.
ಎಷ್ಟೇ ಒಯ್ದ್ರು ಬೈದ್ರು ಏನೇ ಅಂದ್ರು ನೀವು ನನ್ನ ಗಂಡ ಅಲ್ವಾ, ಎಲ್ಲ ಸಹಿಸ್ಕೊಂತೀರಾ, ನಾನು ಕೊಡೋ ಕಾಟ ಸಹಿಸ್ಕೊಂತೀರಾ. ಹಿಂಗೆ ಮುಂದಕ್ಕೆ ಸಹಿಸ್ಕೊಂಡು ಹೋಗಿ ಅಂತ ಅಂದ್ಬಿಟ್ಟು ಕಾಲಿಗೆ ಬಿದ್ದಿ ಆಶೀರ್ವಾದ ತಗೊಳೋದು ಕಾಲು ತೊಳೆದು.
ಏನೋ ಕಣಮ್ಮ, ಏನೋ ಮಾಡ್ತೀರ. ಸದ್ಯ ನಾವು ಬದಿಕಂಡ್ವಿ ನೋಡಿದ್ರೆ ಅಷ್ಟೇ. ಇನ್ನು ಹೆಂಡ್ತಿ ಕಾಲಿಗೆ ಪೂಜೆ ಮಾಡೋ ಅಂತ ಹಬ್ಬ ಯಾವುದು ಇಲ್ವಲ್ಲ.
ಅಮ್ಮ ಅಮ್ಮ, ಏನಮ್ಮ ಇವತ್ತು ಅಪ್ಪಂಗೆ ನೀನು ಪಾದ ಪೂಜೆ ಮಾಡ್ಬಿಟ್ಟೆ? ಹ್ಞೂ ಕಣಮ್ಮ, ನಿಂಗೆ ಇವೆಲ್ಲ ಅರ್ಥ ಆಗಲ್ಲ. ನೀನು ದೊಡ್ಡಳಾಗಿ ಮದ್ವೆ ಆಗ್ತಲ್ಲ, ಆವಾಗ ಭೀಮನ ಅಮಾವಾಸ್ಯೆ ಬಂದ್ರೆ ನಿನ್ ಗಂಡನ ಕಾಲು ತೊಳೆದು ಬಿಟ್ಟು ಪೂಜೆ ಮಾಡ್ಬೇಕ, ನಿನ್ ಗಂಡನ ಹತ್ರ ಆಶೀರ್ವಾದ ತಗೋಬೇಕು. ಏನಂತ ಅಪ್ಪ ಹೇಳ್ತಲ್ಲ, ದೀರ್ಘ ಸುಮಂಗಲಿ ಭವ ಅಂತಂದು. ಇವಾಗ ನೀನ್ ಚಿಕ್ಕವಳು, ಇದೆಲ್ಲ ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ಇರು. ನನ್ನನ್ನೇ ನೋಡುವನು, ನನ್ನನ್ನೇ ಕಾಡುವನು. ಯಾವ್ದು ಹೆಂಗ್ ಫೋನ್ ಬತ್ತೈತಿ? ಹಲೋ ಮಾಮ, ಯಾಕೆ ಹುಷಾರಿಲ್ವೇ? ಮನೆ ಕೇಳಿದ್ದೆ ಕಣಮ್ಮ. ಯಾಕಮ್ಮಿ? ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಥೂ, ಇದ್ರ ಪಾಸ್ಕೊಲ ಹೋಗ. ಭೀಮನ ಅಮಾವಾಸ್ಯೆನಾಗ್ಲಿ ಯಾವ ಅಮಾವಾಸ್ಯೆನಾಗ್ಲಿ ನಾ ಇದು ಶುಭಾಶಯ ಹೇಳ್ದೈತಿ. ಸುಮ್ಮನೆ ಇಟ್ಟಿಲ್ಲ ಫೋನು. ಮಾಮ ಮಾಮ, ಪ್ಲೀಸ್ ಬೈಬೇಡ, ನಿಂಗೆ ಏನೋ ಒಂದು ಹೇಳ್ಬೇಕು ನಾನು. ಏನಮ್ಮಿ? ಮತ್ತೀಗ ನೀನು ಮದ್ವೆ ಆಗ್ತಲ್ಲ ನನ್ನ, ಅವಾಗ ಅವಾಗ ತೆಗೆದ್ ಬಿಟ್ರೆ ನೋಡು, ನಿದ್ದೆಯಿಂದ ಎದಾಳ್ಸಿ ಆತ. ಅವಾಗ ಅವಾಗ ಅಂತಂದ್ರ ಆಗ ಹೇಳ್ಕೊಂಡ್ ಕೂತ್ಕೊಂಡು ಜೇಳಂಗಿದ್ರೆ ಹೇಳಿಲ್ಲ, ಕಟ್ ಮಾಡ್ತೀನಿ ನೋಡ್ ಫೋನ. ನಮ್ಮಮ್ಮ ನಮ್ಮಪ್ಪ ಹೀಗೆ ಕಾಲ್ ತೊಳ್ದು ಪೂಜೆ ಮಾಡ್ತಾ, ಹಂಗೆ ನಾನು ನೀನು ಮದುವೆ ಆದಾಗ ಭೀಮನ ಅಮಾವಾಸ್ಯೆ ಬಂದಾಗ ನಾನು ನಿನ್ನ ಕಾಲಿಗೆ ಪೂಜೆ ಮಾಡ್ತೀನಿ, ಸರಿನಾ? ನಿನಗೆ ಪೂಜೆ ಮಾಡ್ತೀನಿ. ಅಮ್ಮ ತಾಯಿ, ನಾನು ಮನೆ ಕೆಮ್ಮಗ್ಬೇಡ, ನನಗೆ ನಿದ್ದೆ ಬತ್ತೈತಿ. ನೀನು ಯಾವ ಪಾದ ಪೂಜೆನೂ ಮಾಡಬೇಡ, ಯಾವ ಪೂಜೆನೂ ಮಾಡಬೇಡ. ಇನ್ನು ನಾನು ದೊಡ್ಡವನಾಗಿ ನಾನು ಬದುಕಿದ್ದ ಅಲ್ಲಿವರೆಗೂ ನಾನು ನಿನ್ನನ್ನು ಮದುವೆ ಆಗಿ ನೀನು ನನಗೆ ಪಾದ ಪೂಜೆ ಮಾಡೋ ಅಷ್ಟೊತ್ತಿಗೆ ನೋಡೋಣ, ನೀನು ಯಾರನ್ನ ಕಟ್ಕೊಂತೀಯ, ನಾನು ಯಾರನ್ನ ಕಟ್ಕೊಂತೀನ. ಮಾಮ, ಹಂಗೆಲ್ಲ ಅನ್ಬೇಡ, ನಿನ್ನ ಮದುವೆ ಆಗೋದು. ನೀನು ಹಂಗಂತ ನೋಡ ಅಷ್ಟೇ, ನಾನು ಹೇಳ್ತೀನಿ. ಎಲ್ಲ ಇಕ್ಕಮ್ಮೆ ಫೋನ. ಮಾಮ ಥೂ, ನೋಡಿ ಇವಾಗ ಗುದ್ಬಿಡ್ತೀನಿ ನೋಡು. ಗುದ್ದು ನೋಡೋಣ, ನೀನು ಅಲ್ಲಿದ್ದಲ್ಲಿ. ಏ ಅಮ್ಮಿ, ನೋಡಷ್ಟೇ, ಆಮೇಲೆ ಫೋನ್ ಮಾಡ್ತೀನಿ. ನನ್ನ ಮನೆಗೆ ಬೇಕು, ಸುಮ್ಮನೆ ಕಟ್ ಮಾಡು ಫೋನು, ಬೈಸ್ಕೋಬೇಡ. ಸರಿ, ಫೋನ್ ಮಾಡ್ಬೇಕಾ? ಹ್ಞೂ ಸರಿ, ಮಾಡ್ತೀನಿ. ಏ ಪಿಳ್ಳದ ಒಂದತ್ತ. ಏನ್ ಮಾಮ? ನೋಡಿದೆ, ಇನ್ನೂ ಲೈನಾಗ ಐತಿ.
ಯಾ ಭೀಮನ ಅಮಾವಾಸ್ಯೆನು, ಯಾ ಭೀಮನ ಪೌರ್ಣಮಿನು ನನಗೇನು ಗೊತ್ತಾ? ಏ ಹುಡುಗಿ ಒಂದು ನಂಗೆ ತಲೆ ತುಂಬತೈತಿ. ಸುಮ್ಮನೆ ಮನೆ ಕೇಳಿದ್ದೀನಿ. ಏ ಆ, ರಾಮ ಭಗವಂತ ಕಾಪಾಡಪ್ಪ.